ಬೇಕು.
ದೇಶಕ್ಕಾಗಿ ಹೋರಾಟ.
ಪಟ್ಟಣ ಪಂಚಾಯಿತಿ ಎದುರು ಪೌರ ಕಾರ್ಮಿಕರಿಂದ ಮುಷ್ಕರ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಸ್ಥಳೀಯ ಪಟ್ಟಣ ಪಂಚಾಯಿತಿ ವಿವಿಧ ಹುದ್ದೆಯ ಸಿಬ್ಬಂದಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದಾರೆ. ಬೇಡಿಕೆಗಳು: ಸುಮಾರು ವರ್ಷಗಳಿಂದಲೂ ರಾಜ್ಯ ಪಟ್ಟಣ ಪಂಚಾಯಿತಿ, ನಗರಸಭೆ, ಪುರಸಭೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜಿಪಿಎಸ್, ಕೆಜಿಐಡಿ, ಜ್ಯೋತಿ, ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನಮಗೆ ಘೋಷಿಸಬೇಕು ಎಂದು ಪ್ರತಿಭಟಿಸುವ ಮೂಲಕ ಪಟ್ಟಣ ಪಂಚಾಯಿತಿಯ ಸಿಒ ಈರಣ್ಣ ಕೊಣ್ಣೂರ್ ಅವರಿಗೆ ಮನವಿ ಸಲ್ಲಿಸಿದ ಮುಷ್ಕರ ಆರಂಭಿಸಿದರು. ಹೊರಗುತ್ತಿಗೆ ಆಧಾರದಲ್ಲಿ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದೀಪಗಳ ನಿರ್ವಹಣೆಕಾರರು, ಲೋಡರ್ಸ್, ಪಾರ್ಕ್ ಗಾರ್ಡನ್ ಕಾವಲುಗಾರರು, ಸ್ಯಾನಿಟರಿ ಮೇಲ್ವಿಚಾರಕರಿಗೆ ನೇರ ಪಾವತಿಗೆ ಒಳಪಡಿಸಬೇಕು ಎಂದರು. ಏಳನೇ ವೇತನ ಹಾಗೂ 2023-24ನೇ ಸಾಲಿನಲ್ಲಿ ನೇಮಕಗೊಂಡ ಪೌರಕಾರ್ಮಿಕರನ್ನ ಎಸ್ಎಫ್ಸಿ ವೇತನದ ಅನುದಾನದ ಅಡಿ ಪಾವತಿಸಬೇಕು ಎಂದು ಹಲವಾರು ಬೇಡಿಕೆ ಮುಂದಿಟ್ಟು ಮುಷ್ಕರ ಆರಂಭಿಸಿದ್ದಾರೆ. ಪರದಾಟ. ಬೇಡಿಕೆ ಈಡೇರುವವರೆಗೂ ಪಟ್ಟಣ ಪಂಚಾಯಿತಿಯಲ್ಲಿ ಕರ್ತವ್ಯ ಸ್ಥಗಿತ, ಕೆಲಸಕ್ಕೆ ಗೈರು, ನೀರು ಪೂರೈಕೆ ಸ್ಥಗಿತ, ಕಸ ಸಂಗ್ರಹಣೆ, ವಿಲೇವಾರಿ ಸ್ವಚ್ಛತೆ ಹಾಗೂ ಒಳಚರಂಡಿಯನ್ನ ಶುಚಿಗೊಳಿಸುವ ಕೆಲಸ ಸ್ಥಗಿತಗೊಳಿಸಲಾಗಿದೆ. ಪರಿಣಾಮ ಸಾರ್ವಜನಿಕರು ಕೆಲಸ ಕಾರ್ಯಗಳಿಗೆ ಪರದಾಡಿ ಹಿಂದಿರುಗಿದ್ರು. ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಮುಷ್ಕರ ನಿಲ್ಲಲ್ಲ ಎಂದು ಪಟ್ಟಣ ಪಂಚಾಯಿತಿ ಹಿರಿಯ ಸಿಬ್ಬಂದಿ ಅನಿಲ್ ಚಟ್ಟರ್ ತಿಳಿಸಿದರು. ಈ ವೇಳೆ ಬೆಂಬಲ ಸೂಚಿಸಿದ ಡಿಎಸ್ಎಸ್ ಮುಖಂಡ ಗುಂಡಪ್ಪ ಚಲ್ವಾದಿ, ಶಾಖಾಧಿಕಾರಿ ಪ್ರಥಮ ದರ್ಜೆ ಸಹಾಯಕ ಅನಿಲ್ ಚೆಟ್ಟೇರ್, ಖಜಾಂಚಿ ಪ್ರಕಾಶ್ ಸಜ್ಜನ್, ಕಾರ್ಯದರ್ಶಿ ವೀರೇಶ್ ದೊಡ್ಮನಿ, ನಾಗರಾಜ್ ಉಮರಾಣಿ, ಆನಂದ್ ಮಾಳಜಿ, ಸದ್ದಾಮ ತಂಗಡಗಿ, ಅಲ್ತಾಫ್ ಮುಲಿಮನಿ, ಬಸವರಾಜ್ ಚಲ್ವಾದಿ, ಆರ್ಐ ಪೂಜಾರಿ, ಸವಿತಾ ವಿರಕ್ತಮಠ್, ಸೌಮ್ಯ ಕೋಲಾರ್, ರೇಣುಕಾ ಹಾದಿಮನಿ ಉಪಸ್ಥಿತರಿದ್ದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗೆ, ನಾಲತವಾಡ.
ಕಾಯಮಾತಿ ಮಾಡೋ ಸಲುವಾಗಿ ನಾವು ಇಂದಿನಿಂದ ಮುಷ್ಕರವನ್ನು ಮಾಡಕತ್ತೀವಿ ಸರ್. ನಾವು ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಸರ್ಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ ಒಂದೊಂದು ಪತ್ರದ ಮುಖಾಂತರ ನಾವು ಈ ಕಾರ್ಯವನ್ನು ಕೈಗೊಂಡಿದ್ದೀವಿ.
ಅಲ್ಲ, ನಿಮ್ಮ ಬೇಡಿಕೆ ಈಡೇರೋವರೆಗೂ ಅಥವಾ ಏನೋ ಇವತ್ತು ಒಂದೇ ದಿನ?
ನಮ್ಮ ಬೇಡಿಕೆ ಇರೋರು ಸರ್. ಮತ್ತು ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ಏನು ಕ್ರಮ ಕೈಗೊಳ್ತಾರೆ, ಅದ್ರ ಮೇಲೆ ನಾವು ಮುಂದಿನ ಹಂತವನ್ನು ನಾವು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಸರ್.
ಅವು ಜೆರಾಕ್ಸ್ ಕೊಟ್ಟರೆ ಮಾಹಿತಿ ಇದೆ.
ಈಗ ನಾವು ನಮ್ಮ ವಿವಿಧ ಬೇಡಿಕೆಗಳು ಈಡೇರಿಸುವ ಸಲುವಾಗಿ ನಮ್ಮ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಬೇಡಿಕೆ ಈಡೇರಿಸುವ ಪತ್ರವನ್ನು ನೀಡುತ್ತಿದ್ದು, ಇದು ದಿನಾಂಕ 27/5/2025ರಿಂದ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಾಲಯದಿಂದ. ಅದಕ್ಕೆ ನಮ್ಮ ಮುಖ್ಯಾಧಿಕಾರಿ ಮನವಿ ಮುಖಾಂತರ ಕೊಡ್ತಾ ಇದ್ದೀವಿ.
ಇಲ್ಲಿ ನೋಡ್ರಿ.
ಪೂರ ಹಿಂದೆ ಬಾ ಹಿಂಗೆ. ಪೂರ ಅರ್ಧ ಪೂರ ಬರಲಿ, ಎಲ್ಲರೂ ಫೋಟೋ ಪೂರ ಬರಲಿ. ನೀವು ಅದ್ರ ಬಗ್ಗೆ ಸ್ವಲ್ಪ ಒಂದೆರಡು ಮಾತು ಹೇಳಿ ಕೈ.
ಇವತ್ತು ನಮ್ಮ ಶಾಖಾಧ್ಯಕ್ಷರು ಮನವಿ ಕೊಟ್ಟವ್ರೆ. ಈ ಮನವಿಯ ಪ್ರಕಾರ ಮನವಿಯನ್ನು ಆಲಿಸಿ ಸರ್ಕಾರ ಯಾವ ರೀತಿ ಅದರ ಬಗ್ಗೆ ಕ್ರಮ ಕೈಗೊಳ್ತೈತಿ ಅನ್ನೋದ್ರ ಬಗ್ಗೆ ಮತ್ತು ಈ ಮುಷ್ಕರ ಇರೋದು ಇಡೀ ರಾಜ್ಯಾದ್ಯಂತ ಅದ. ಆದ ಕಾರಣ ಇವರ ಬೇಡಿಕೆಗಳು ಬೇಗನೆ ಈಡೇರಲಿ ಅನ್ನುವಂಥ ನಮ್ಮದು ಆಸೆ ಅದ. ಆದ ಕಾರಣ ಇವ್ರ ಮುಷ್ಕರವನ್ನು ನಮ್ಮ ಸಾರ್ವಜನಿಕರಿಗೆ ಯಾವುದೇ ಥರದ ತೊಂದರೆ ಆಗಲಾರ್ದಂಗೆ ಮುಷ್ಕರವನ್ನು ಮಾಡಿದ್ರೆ ಭಾಳ ಒಳ್ಳೆಯದು ಅಂತೇಳಿ ನಾನು ಆಸೆ ಮಾಡ್ತೀನಿ.
ಈಡೇರ್ಲಿಕ್ಕಂದ್ರೆ ನೀವು ನೀರು ಪೂರೈಕೆ ಏನು ವ್ಯವಸ್ಥೆ
ಇಲ್ಲ, ನೀರು ಪೂರೈಕೆ ಹಂಗೆ ವ್ಯತ್ಯಯ ಮಾಡಕ್ಕೆ ಬರೋದಿಲ್ಲ. ಬೇರೆ ಸಿಬ್ಬಂದಿನ ಯಾಕಾಗಲಿ ತೊಗೊಂಡು ನಾವು ನೀರಿನ ವ್ಯವಸ್ಥೆಯನ್ನು ಮಾಡಬೇಕಾಗ್ತೈತಿ.
ಸ್ವಚ್ಛತೆ ಸರ್.
ಮತ್ತು ಕೆಲವೊಂದು ಸಾರ್ವಜನಿಕರಿಗೆ ಅತ್ಯಂತ ಅವಶ್ಯಕ ಬೇಡಿಕೆಗಳು ಏನದಾವಲ್ಲ, ಅವತರ ನಡ್ಕ ನಾವು ನಮ್ಮ ಆದಷ್ಟು ಬೇಗ ನಾವು ಅನ್ಕ ನಾವು ನಮ್ಮ ನಿಟ್ಟಿನಲ್ಲಿ ಮಾಡಬೇಕಾಗ್ತದೆ. ಮುಷ್ಕರ ಇದ್ದರೂ ಸಹಿತ ನಾವು ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆಗ್ಲಾರ್ದಂಗೆ ಮಾಡಂಗಿಲ್ಲ.
ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಅಲ್ಲ. ಕಚೇರಿಗೆಲ್ಲ ಜನ ಬರ್ತಿರ್ತಾರೆ, ಅವ್ರಿಗೇನು
ಇದು ಕಾರ್ಯಾಲಯದ ಕೆಲಸ ಕಾರ್ಯಗಳೇನಾದ್ರು ಸ್ಥಗಿತ ಕೊಟ್ಟರು, ಸ್ಥಗಿತ ಆದರೂ ಸಹಿತ ನಮ್ಮ ನೀರು ಪೂರೈಕೆ ಮತ್ತು ಸ್ವಚ್ಛತೆ ಇಂಥ ಏನ ಗಂಭೀರವಾದಂಥ ಏನ ವಿಷಯಗಳಿಗೆ ಯಾವುದೇ ಥರದ ಕುಂದಾಗಲಾರ್ದಂಗೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೊತೀವಿ.
ಯಾವುದೇ ಅಡ್ಡಿ ಇಲ್ಲ.
ಬೇಕು.
ದೇಶಕ್ಕಾಗಿ ಹೋರಾಟ.
ಬೇಕೇ ಬೇಕಾ? ಬೇಕೇ ಬೇಕಾ? ಅದಕ್ಕಾಗಿ ನ್ಯಾಯ ಹೋರಾಟ, ಅದಕ್ಕಾಗಿ ಹೋರಾಟ. ಬೇಕೇ ಬೇಕಾ? ಬೇಕೇ ಬೇಕಾ?